ಒಂದು ಊರು ಲಕ್ಷ್ಮೀಪುರ. ಚಿಕ್ಕದಾದ ಮನೆ, ಆದರೆ ಭಾವನೆಗಳ ಆಳ ಅಪಾರ. ಈ ಮನೆಯ ತಲೆಮಾರು ಗೋವಿಂದಪ್ಪ, ಅವರ ಧೈರ್ಯವಂತ ಹೆಂಡತಿ ಸರೋಜಮ್ಮ, ಮಕ್ಕಳು ಚುರುಕು ನಿಶಾ, ಆಟವಾಲ ನಂಜುಂಡ. ಆದರೆ ಈ ಕಥೆಯ ತಿರುವು ಬಂದೀತು. ಒಂದು ದಿನ ಬದಿಯಾಳದ ಬಳಿ ಬಿಸಾಕಲ್ಪಟ್ಟ ಒಂದು ಮಗು. ಅದನ್ನು ಮನೆಗೆ ತಂದರು. ಹೆಸರಿಟ್ಟರು ಮೀರಾ. ಅವಳು ಈ ಮನೆಯವಳು, ಆದರೆ ಎಲ್ಲರ ಹೃದಯದಲ್ಲಿ ಸ್ಥಾನವಿಲ್ಲದವಳು. ಮಕ್ಕಳಿಗೆ ಆಕೆ ಕಂಡರೆ ನಿರಾಸೆ. ಆದರೆ ಮೀರಾ ಸಹನೆಯ ಸಮುದ್ರ. ಆದರೆ ಒಂದು ದೃಷ್ಟಿ ಬದಲಿಸುತ್ತೆ ಎಲ್ಲವನ್ನೂ. ಉಲ್ಲಾಸ್ ಶ್ರೀಮಂತ, ಗರ್ವಿತ, ಆದರೆ ಒಳ್ಳೆಯ ಹೃದಯದವನು. ಮೀರಾನ್ನು ನೋಡಿ ಅವನ ಹೃದಯ ಬದಲಾಯಿತು. ಪ್ರೀತಿ ಹುಟ್ಟಿತು. ಈ ಪ್ರೇಮ ಅರಳುತ್ತದೆಯಾ ಅಥವಾ ಮುರಿಯುತ್ತದೆಯಾ? ಮೀರಾ ಜೀವದಲ್ಲಿನ ನಿಜವಾದ ಸ್ಥಾನ ಯಾವುದು? ಅವನ ಪ್ರೀತಿಗೆ ಸಿಕ್ಕತ್ತೆ ಮೀರಾ? ಬರ್ತಾ ಇದೆ ಹೊಸ ಕತೆ, ಪ್ರೇಮ ಮುಂಜಾನೆ, ಶೀಘ್ರದಲ್ಲಿ.